Hi friends, welcome to Shree Digital Learning. Friends, ಇವತ್ತು ನಾವು ಎಮ್ ಎಸ್ ವರ್ಡಲ್ಲಿ ಫಾರ್ಮ್ಯಾಟಿಂಗ್ ಮಾಡೋದು ಹೇಗೆ ಅನ್ನೋದು ನೋಡೋಣ. ಈ ಫಾರ್ಮ್ಯಾಟಿಂಗಲ್ಲಿ font, font style, font size, bold, italic, underline ಮತ್ತು ಹೈಲೈಟರು ಕಲಿಯೋಣ ಬನ್ನಿ ಫ್ರೆಂಡ್ಸ್. ಈಗ ನಾನು ಫಸ್ಟು ಎಮ್ ಎಸ್ ವರ್ಡ್ನ ಓಪನ್ ಮಾಡ್ಕೋತೀನಿ. ಓಪನ್ ಮಾಡಿದ್ರೆ ಈ ಥರ ನಮಗೊಂದು ಫೈಲ್ನ ಓಪನ್ ಮಾಡಿಕೊಂಡು ಈಗ ಫಸ್ಟ್ ಆಫ್ ಆಲಿಂದ ಫಸ್ಟಿಂದ ನೋಡ್ಕೊಂಬರೋಣ ಫ್ರೆಂಡ್ಸ್. ಫಸ್ಟು ನಾನು ನಿಮ್ಗೆ ಹೇಳ್ದಂಗೆ font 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 style. So ಈಗ ಕ್ಲಿಪ್ ಬೋರ್ಡ್ ಆ್ಯಂಡ್ ಎಡಿಟಿಂಗ್ ಅಂತ ಇದೆ. ಕ್ಲಿಪ್ ಬೋರ್ಡ್ ಆ್ಯಂಡ್ ಎಡಿಟಿಂಗ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಫಾಂಟ್ ಸ್ಟೈಲ್ನ ಚೇಂಜ್ ಮಾಡಬೇಕು. ಚೇಂಜ್ ಮಾಡಬೇಕು ಅಂತಿದ್ರೆ ಇಲ್ಲಿ ಫಾಂಟ್ ಅಂತ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಿಮಗೆ ಇಷ್ಟೊಂದು ವೆರೈಟೀಸ್ ಆಫ್ ಫಾಂಟ್ಸ್ಗಳು ಕೊಟ್ಟಿರ್ತಾರೆ ಅಲ್ಲೇ ಇನ್ಸ್ಟಾಲೇಷನ್ ಆದಾಗಲೇ. ಸೊ ಇದ್ರಲ್ಲಿ ನಿಮ್ಗೆ ಯಾವ ಥರದ್ದು ಬೇಕು, ಯಾವ ಥರದ್ದು ಬೇಡ, ನಿಮ್ಗೆ ಇಷ್ಟ ಆದದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನನಗೆ ಇದು ಸೆಲೆಕ್ಟ್ ಮಾಡ್ಕೋತೀನಿ. ಹಾಗೆ ಫಾಂಟ್ಗೆ ಕಂಟ್ರೋಲ್ ಶಿಫ್ಟ್ ಎಫ್ ಅಂತ ಪ್ರೆಸ್ ಮಾಡಬೇಕು. ಫಾಂಟ್ಗೆ ಸೈಜ್ ಜಾಸ್ತಿ ಮಾಡಬೇಕು. ಫಾಂಟ್ ಸೈಜ್ ಜಾಸ್ತಿ ಮಾಡಬೇಕು ಅಂದರೆ ಕಂಟ್ರೋಲ್ ಶಿಫ್ಟ್ ಪಿ ಅಂತ ಕೊಟ್ಟರೆ ನಿಮಗೆ ಫಾಂಟ್ ಸೈಜ್ನು ಚೇಂಜ್ ಮಾಡ್ಕೋಬೋದು. ಇಲ್ಲಿ ಇಲ್ಲ ಇಲ್ಲೂ ಸೆಲೆಕ್ಟ್ ಮಾಡ್ಕೋಬೋದು ನೀವು. ಸೊ ಫಾಂಟ್ ಸೈಜ್ ಜಾಸ್ತಿ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ನಾನು ಟ್ವೆಂಟಿ ಏಯ್ಟ್ ಕೊಟ್ಕೊಂಡಿದ್ದೀನಿ. ಸೊ ಇದು ಫಾಂಟ್ ಸೈಜ್ ಆಯಿತು. ನೆಕ್ಸ್ಟು ಇದು ಒಂದು ಸ್ವಲ್ಪ ಬೋಲ್ಡ್ ಆಗಿದ್ದರೆ ಚೆನ್ನಾಗಿರುತ್ತೆ ಅಂದರೆ ಬೋಲ್ಡ್ ಅದ್ರ ಕೆಳಗಡೆ ಬಂದಿರುತ್ತೆ. ಕಂಟ್ರೋಲ್ ಬಿ ಪ್ರೆಸ್ ಮಾಡಿದ್ರೆ ಸಾಕು, ಬೋಲ್ಡ್ ಆಗುತ್ತೆ. ನೋಡಿ ನೋಡಿ ಬೋಲ್ಡ್ ಆಯಿತು. ತಿರ್ಗಾ ತೆಗಿಬೇಕು ಅಂದರೆ ಅದನ್ನೇ ಪ್ರೆಸ್ ಮಾಡ್ತೀನಿ, ಬೋಲ್ಡ್ ಕೊಟ್ಟಿದ್ದೀನಿ. ಹಾಗೆ ಇಟ್ಯಾಲಿಕ್ ಇದ್ದರೆ ಚೆನ್ನಾಗಿರುತ್ತೆ. ಇಟ್ಯಾಲಿಕ್ ಅಂದರೆ ಸ್ವಲ್ಪ ವಾಲ್ಕೊಳ್ಳುತ್ತೆ. ಸೊ ವಾಲ್ಕೋಬೇಕು ಅಂತಿದ್ರೆ ಕಂಟ್ರೋಲ್ I press ಮಾಡಿದ್ರು ಆಗುತ್ತೆ. ನೋಡಿ ನೋಡಿ ಇಲ್ಲಿ ಇಲ್ಲೂ ಕೊಡ್ಬೋದು ಬೇಕಾದರೆ ಇಟ್ಯಾಲಿಕ್ ಅಂತ. ಸೊ ಹೆಡ್ಡಿಂಗ್ ಆಗಿರೋದ್ರಿಂದ ಅದಕ್ಕೊಂದು ಅಂಡರ್ಲೈನ್ ಮಾಡಿದ್ರು ಚೆನ್ನಾಗಿರುತ್ತೆ ಅಂತಂದರೆ ಕಂಟ್ರೋಲ್ you ಅಂತ ಕೊಟ್ಟರು ನಡೆಯುತ್ತೆ. ಇಲ್ಲ ಇಲ್ಲಿ ಅಂಡರ್ಲೈನ್ ಅಂತ ಇರುತ್ತೆ, ಅದನ್ನು ಮಾಡಿದ್ರು ನಡೆಯುತ್ತೆ. ಸೊ ಇದು ಬೋಲ್ಡು, ಇಟ್ಯಾಲಿಕ್ಕು, ಅಂಡರ್ಲೈನ್ ಆಯಿತು. ಸೊ ಇದಿಷ್ಟು ಆದ ನಂತರ ನನಗೆ ಈ ನೋಡಿ ಇಲ್ಲಿ ಟೆಕ್ಸ್ಟ್ ಟೈಪ್ ಮಾಡಿದ್ದೀನಿ ಸರ್, ಈ ಟೆಕ್ಸ್ಟು ನನಗೆ ಬೇ ಎಲ್ಲ ಸ್ಮಾಲ್ ಲೆಟ್ರಲ್ಲಿ ಬೇಕಿತ್ತು, ಕ್ಯಾಪ್ ಲೆಟ್ರಿಗೆ ಬೇ ಬೇಡ ಅಂತಿದ್ರೆ ನನಗೆ ಕ್ಯಾಪ್ ಲೆಟ್ರಿಗೆ ಬೇಡ ಅಂತ ಅಂದರೆ ಆವಾಗ ನಾವೊಂದು ಆಪ್ಷನ್ ಯೂಸ್ ಮಾಡ್ಕೋಬೋದು. ಅದು ಯಾವುದಪ್ಪ ಅಂತಂದರೆ ಚೇಂಜ್ ಕೇಸ್ ಅಂತ ಬರುತ್ತೆ. ಈ ಚೇಂಜ್ ಕೇಸ್ ಅಂತಂದರೆ ಸೆಂಟೆನ್ಸ್ ಕೇಸ್ಗಾರ ಹಾಕೋಬೋದು, ಲೋಯರ್ ಕೇಸ್ಗಾರ ಹಾಕೋಬೋದು, ಅಪ್ಪರ್ ಕೇಸ್ಗಾರ ಹಾಕೋಬೋದು, ಕ್ಯಾಪಿಟಲೈಸ್ ಈಚ್ ವರ್ಡ್ಗಾರ ಹಾಕೋಬೋದು, ಇಲ್ಲ ಟಾಗಲ್ ಕೇಸ್ಗಾರ ಹಾಕೋಬೋದು. ಇದರ ಶಾರ್ಟ್ಕಟ್ ಕೀ ಬಂದು ಶಿಫ್ಟ್ ಎಫ್ ತ್ರೀ ಅಂತ ಹೇಳ್ತೀವಿ. ಸೊ ಈಗ ನೋಡಿ, ನಾನು ಶಿಫ್ಟ್ ಎಫ್ ತ್ರೀ ಯೂಸ್ ಮಾಡ್ಕೊಂಡು ಮಾಡ್ತೀನಿ. ಈಗ ಶಿಫ್ಟ್ ಎಫ್ ತ್ರೀ ನೋಡಿ, ನೋಡಿ, ಕ್ಯಾಪ್ ಲೆಟ್ರ್ ಬಂತು, ಸ್ಮಾಲ್ ಲೆಟ್ರ್ ಬಂತು, ಫಸ್ಟ್ ಲೆಟ್ರ್ ಮಾತ್ರ ಕ್ಯಾಪ್ ಲೆಟ್ರ್ ಆಯಿತು, ಎಲ್ಲ ಕ್ಯಾಪ್ ಲೆಟ್ರ್ ಬಂತು. ಸೊ ಇದನ್ನ ಶಿಫ್ಟ್ ಇಟ್ಕೊಂಡು ಪ್ರೆಸ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ನಿಮ್ಗೆ ಯಾವ್ದು ಬೇಕು ಅದು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇದನ್ನು ನಾವು ಚೇಂಜ್ ಕೇಸ್ ಅಂತ ಹೇಳ್ತೇವೆ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಹೈಲೈಟರ್ ಅಂತ ಹೇಳ್ತೀವಿ. ಈ ಹೈಲೈಟರ್ ಅಂತಂದರೆ ಇಲ್ಲಿ ನೋಡಿ, ನಾವು ಸಾರಿ ಇಲ್ಲಿದೆ ನೋಡಿ, ಇದನ್ನ ಹೈಲೈಟರ್ ಅಂತ ಹೇಳ್ತೀವಿ. ಈಗ ಹೇಗೆ ನಾವು ಬುಕ್ಸಲ್ಲಿ ಹೈಲೈಟ್ ಮಾಡ್ತೀವಿ ಹಾಗೆ ಇದನ್ನು ಹೈಲೈಟ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ತೀವಿ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ ಹೈಲೈಟ್ ಮಾಡೋದಕ್ಕೆ. ಸೊ ನಾನು ಇಲ್ಲಿ ಯೆಲ್ಲೋ ಕಲರ್ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ ಹೈಲೈಟ್ ಮಾಡೋದಕ್ಕೆ. ಸೊ ಇದನ್ನ ಹೈಲೈಟರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಬಂದು ಫಾಂಟ್ ಕಲರ್. ಫಾಂಟ್ ಕಲರ್ನ ನಾವು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ ಇಲ್ಲಿ ಸೆಕೆಂಡ್ ಪ್ಯಾರಾಗ್ರಾಫ್ನ. ಇಲ್ಲಿ ಫಾಂಟ್ ಕಲರ್ಸ್ ಅಂತ ಇದೆ ನೋಡಿ ಇಲ್ಲಿ. ಈ ಫಾಂಟ್ ಕಲರ್ ನಿಮ್ಮ ಇದ್ರ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ರೆಡ್ ಇದೆ, ಡಿಫಾಲ್ಟಾಗಿ ಬಂದುಬಿಡುತ್ತೆ. ಇಲ್ಲ ಅದ್ರ ಪಕ್ಕನೇ ಚುಕ್ಕೆ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಯಾವ ಕಲರ್ ಇಷ್ಟನೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ಯಾವುದು ಇಷ್ಟ ಆಗಿ ಇಷ್ಟಲ್ಲಿ ಯಾವುದು ಇಷ್ಟ ಆಗಿಲ್ಲ ಅಂತಂದರೆ ಇಲ್ಲಿ ಮೋರ್ ಕಲರ್ಸ್ ಅಂತ ಇದೆ, ಪ್ಯಾಟರ್ನ್ ಕೊಡುತ್ತದು ನಿಮ್ಗೆ ಯಾವ ಕಲರ್ಸ್ ಮೇಲೆ ಬೇಕು ಅಂತ. ಸೊ ಆ ಕಲರ್ ಮೇಲೆ ಸೆಲೆಕ್ಟ್ ಮಾಡಿ ಓಕೆ ಕೊಡಿ. ನೋಡಿ ಬಂತು ಫಾಂಟ್ ಕಲರ್. ಸೊ ಇದು ಫಾಂಟು ಫಾಂಟ್ ಕಲರ್. ಇಲ್ಲ ಸರ್ ನನಗೆ ವಾಪಸ್ ಮೊದಲಿತ್ತಲ್ಲ ಅದೇ ಫಾರ್ಮೆಟಿಗೆ ಬಂದ್ಬಿಡ್ಲಿ ಅಂತಿದ್ರೆ ಕ್ಲಿಯರ್ ಅಂತ ಬರುತ್ತೆ, ಕ್ಲಿಯರ್ ಆಲ್ ಫಾರ್ಮ್ಯಾಟಿಂಗ್ ಅಂತ ಬರುತ್ತೆ. ಇದು ಕ್ಲಿಯರ್ ಆಲ್ ಫಾರ್ಮ್ಯಾಟಿಂಗ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಮೊದಲು ಹೇಗಿತ್ತು ಫಾಂಟು ಅದೇ ಸ್ಟೈಲಿಗೆ ಬಂದ್ಬಿಡುತ್ತೆ. ಸೊ ಇದರಲ್ಲಿ ಹೈಲೈಟ್ ಹೋಗಲ್ಲ ನೋಡಿ, ಹೈಲೈಟ್ ಹೋಗಲ್ಲ, ಫಾಂಟ್ಸ್ ಎಲ್ಲ ಬಂದ್ಬಿಡ್ತು ವಾಪಸ್ ನಾರ್ಮಲ್. ಲಾಸ್ಟ್ ಒಂದು ಇದೆ, ಏನಪ್ಪ ಅಂದರೆ ಸೂಪರ್ಸ್ಕ್ರಿಪ್ಟ್ ಅಂಡ್ ಸಬ್ಸ್ಕ್ರಿಪ್ಟ್ ಅಂತ ಹೇಳ್ತೀವಿ ಫ್ರೆಂಡ್ಸ್. ಸೂಪರ್ಸ್ಕ್ರಿಪ್ಟ್ ಅಂಡ್ ಸಬ್ಸ್ಕ್ರಿಪ್ಟ್ ಅಂದರೆ ಏನು? ಈಗ ನಾವು ಮ್ಯಾಥಮೆಟಿಕ್ಸ್ ಬಗ್ಗೆ ಹೋಗೋಣ. ಸೊ ಈಗ ನಾವು ಮ್ಯಾಥಮೆಟಿಕ್ಸಲ್ಲಿ ಈಕ್ವೇಷನ್ಸ್ ಟೈಪ್ ಮಾಡೋಕ್ಕೆ ಬಂದ್ಬಿಡ್ತು ಅಂತ ಅಂದ್ಕೊಳ್ಳೋಣ. ಈಕ್ವೇಷನ್ಸ್ ಟೈಪ್ ಮಾಡೋ ಪರಿಸ್ಥಿತಿ ಬರುತ್ತೆ. ಸೊ ಆವಾಗ ನನಗೆ x square plus y square equals x y square ಅಂತ ಗ್ಯಾಪ್ಕ ಇದೆ. ಸೊ ಇದನ್ನು ನಾನು ಟೈಪ್ ಮಾಡಬೇಕು. ಸೊ ಟೈಪ್ ಮಾಡಬೇಕು ಅಂದರೆ x square plus y square equals x y square ಅಂತ ಅನ್ಕೋತೇನೆ. ತಪ್ಪಿದರೆ ಕ್ಷಮಿಸ್ಬಿಡಿ. ಸೊ ಈ ನಾನಲ್ಲಿ ಟೂ ಅನ್ನೋದು ನನಗೆ ಮೇಲ್ಗಡೆ ಹೋಗಿ ಮೀನ್ಸ್ ಸ್ಕ್ವೇರ್ ರೂಟ್ ಆಗಬೇಕದು, ಬಟ್ ಇಲ್ಲಿ ಟೆಕ್ ಕೀಬೋರ್ಡಲ್ಲಿ ಮಾಡೋಕ್ಕಾಗಲ್ಲ ಅದನ್ನ. ಸೊ ಆವಾಗ ನಾವು ಈಗ ಟೂನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸೂಪರ್ಸ್ಕ್ರಿಪ್ಟ್ ಆ್ಯಂಡ್ ಸಬ್ಸ್ಕ್ರಿಪ್ಟ್ ಅಂತ ಎರಡು ಆಪ್ಷನ್ ಇದೆ. ಇಲ್ಲಿ ಇಲ್ಲಿ ಸೂಪರ್ಸ್ಕ್ರಿಪ್ಟ್ ಅಂತ ಬೇಕಾ, ಸೂಪರ್ಸ್ಕ್ರಿಪ್ಟ್ ಅಂತ ಕೊಡಬೇಕಾಗತ್ತೆ ನೋಡಿ. ಸೊ ಇದಕ್ಕೂ ಒಂದೊಂದಕ್ಕೂ ಕೊಡಬೇಕಾ? ಬೇಡ. ನಾವು ಎಲ್ಲ at a time control use ಮಾಡಿಕೊಂಡು ಟೂನ ಸೆಲೆಕ್ಟ್ ಮಾಡ್ಕೊಳ್ಳಿ ಫಸ್ಟು, ಸೂಪರ್ಸ್ಕ್ರಿಪ್ಟ್ ಅಂತ ಕೊಡಿ ನೋಡಿ, ಅಟ್ ಎ ಟೈಮ್ ಆಗೋಗುತ್ತೆ. ಸೊ ಇದು ಸೂಪರ್ಸ್ಕ್ರಿಪ್ಟ್ ಆಯಿತು. ಇಲ್ಲ ನನಗೆ ಸಬ್ಸ್ಕ್ರಿಪ್ಟ್ ಆಗಬೇಕಿತ್ತು, ಸಬ್ಸ್ಕ್ರಿಪ್ಟ್ ಮಾಡಬೇಕಿತ್ತು ಅಂತಿದ್ರೆ ಉದಾಹರಣೆಗೆ ಕೆಮಿಕಲ್ ಈಕ್ವೇಷನ್ಸ್ ಇದೆ, H two S O four ಅಂತ ಹಾಕಬೇಕಿತ್ತು ಅಂತ. ಸೊ ಅವಾಗ ಟೂ ಅನ್ನೋದು ಕೆಳ ಹೋಗಬೇಕಿತ್ತು, ಫೋರ್ ಅನ್ನೋದು ಕೆಳ ಹೋಗಬೇಕಿತ್ತು. ಸೊ ಈ ಥರ ಕೇಸಸಲ್ಲಿ ಟೂನ ಸೆಲೆಕ್ಟ್ ಮಾಡ್ಕೋತೀನಿ, ಫೋರ್ನ ಕಂಟ್ರೋಲ್ ಇಟ್ಕೊಂಡು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸಬ್ಸ್ಕ್ರಿಪ್ಟ್ ಅಂತ ಕೊಡ್ತೀನಿ. ನೋಡಿ, ಇದು ಸೂಪರ್ಸ್ಕ್ರಿಪ್ಟ್ ಮತ್ತು ಇದು ಸಬ್ಸ್ಕ್ರಿಪ್ಟ್ ಅಂತ ಹೇಳ್ತೀವಿ. ಸೊ ಇದು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಸೊ ಇಷ್ಟ ಆಗಿದೆ, ಅರ್ಥವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. Thank you.